SRI SHANKAR MAHARAJ LEELAMRUTHA. ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. ನಾನಾ ಪಂಡಿತ್ ಹೆಂಡತಿಯ ಅನಾರೋಗ್ಯ. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ವರ್ಷ ಶ್ರೀ ಮಹಾರಾಜರು ಡಾಕ್ಟರ್ ದಿನೇಶ್ ಕುಲಕರ್ಣಿಯ ಶರೀರವನ್ನು ತಮ್ಮ ಸಾಧನೆಗಾಗಿ ಉಪಯೋಗಿಸಿಕೊಂಡರು. ನಾನಾ ಪಂಡಿತ್ ಹೆಂಡತಿಯ ಗರ್ಭಚೀಲವನ್ನು ತೆಗೆದುಹಾಕುವ ಶಸ್ತ್ರಚಿಕಿತ್ಸೆ ಮಾಡಬೇಕಿತ್ತು. ಆ ಆಪರೇಷನ್ ನಡೆಯುವ ಸಮಯದಲ್ಲಿ ಡಾಕ್ಟರ್ ದಿನೇಶ್ ಕುಲಕರ್ಣಿ ನಾಸಿಕ್ನಲ್ಲಿದ್ದಾನೆ. ಪೂನಾದಿಂದ ಸುಮಾರು ಇನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ. ನಾಸಿಕ್ನಲ್ಲಿರುವ ಡಾಕ್ಟರ್ ಒಂದು ಹೊದಿಗೆಯನ್ನು ಹೊದ್ದು ಮುಸುಕು ಹಾಕಿಕೊಂಡು ಮಲಗಿದ್ದಾನೆ. ಪೂನಾದಲ್ಲಿ ಅವನ ರೂಪದಲ್ಲಿ ಶ್ರೀ ಮಹಾರಾಜರು ಆಪರೇಷನ್ ಪೂರ್ತಿಗೊಳಿಸಿದೊಡನೆ ಇಲ್ಲಿರುವ ಡಾಕ್ಟರ್ ಡಿ ಕೆ ಹೆಮ್ಮಯ್ಯ ನನಗೀಗ ವಿರಾಮ ದೊರೆಯಿತು ಎಂದು ಆಪರೇಷನ್ ವಿಜಯವಾಯಿತು ಎಂದನು. ಈ ಸಂಘಟನೆಯ ಹಿನ್ನೆಲೆ ಹೀಗಿದೆ. ಈ ಸಂಘಟನೆಯು ನಡೆದು ಏಳು ವರ್ಷಗಳ ನಂತರ ನಾನಾ ಹೆಂಡತಿಯು ಮರಣಿಸಿದಳು. ಹದಿಮೂರು ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಾನಾ ಹೆಂಡತಿಯು ಉಬ್ಬಸದ ವ್ಯಾಧಿಯಿಂದ ನರಳುತ್ತಿದ್ದಳು. ಆಕೆಯನ್ನು ಪೂನಾದಲ್ಲಿರುವ ಕೆಇಎಂ ಆಸ್ಪತ್ರೆಯಲ್ಲಿ ಸೇರಿಸಿದರು. ಅಲ್ಲಿ ಸೌಕರ್ಯವು ಸರಿಯಾಗಿರಲಿಲ್ಲವಾದ್ದರಿಂದ ಪ್ರೈವೇಟ್ ಆಸ್ಪತ್ರೆಗೆ ಬದಲಾಯಿಸಲಾಯಿತು. ಆಕೆಯನ್ನು ಮಾರನೆಯ ದಿನ ಬಿಡುಗಡೆ ಮಾಡಬೇಕಾಗಿದೆ. ಆ ದಿನ ಭಾನುವಾರವಾದ್ದರಿಂದ ಮುಂದಿನ ದಿನಕ್ಕೆ ಮುಂದೂಡಲಾಯಿತು. ಆದರೆ ಇದ್ದಕ್ಕಿದ್ದಂತೆ ಆಕೆಗೆ ಆಯಾಸವು ಹೆಚ್ಚಾಗಿ ಮತ್ತೆ ಆಸ್ಪತ್ರೆಯಲ್ಲಿಯೇ ಇರಬೇಕಾಯಿತು. ಆದರೆ ಆಕೆ ಇಪ್ಪತ್ತೆರಡನೇ ದಿನ ಮರಣಿಸಿದಳು. ಈ ಸಂಘಟನೆಯಿಂದ ಬಹಳ ನೊಂದು ಕುಸಿದು ಹೋದನು ನಾನಾ. ಅದು ನಡೆದ ಏಳನೆಯ ದಿನ ಮೂರರಿಂದ ನಾಲ್ಕು ಗಂಟೆಯ ಸಮಯ ಡಾಕ್ಟರರ ನಿರ್ಲಕ್ಷ್ಯದಿಂದಲೇ ತನ್ನ ಹೆಂಡತಿಯು ಮರಣಿಸಿದಳೆಂದು ಅದಕ್ಕಾಗಿ ಅವರ ಮೇಲೆ ಕೇಸು ಹಾಕಬೇಕೆಂಬ ಉದ್ದೇಶದಿಂದ ತನ್ನ ಪತ್ನಿಯ ಆಸ್ಪತ್ರೆಯ ಎಲ್ಲ ದಾಖಲೆಗಳನ್ನೂ ತೆಗೆದು ಪರೀಕ್ಷಿಸುತ್ತಿದ್ದ. ಅಷ್ಟರಲ್ಲಿ ಡಾಕ್ಟರ್ ಜ್ಞಾನೇಶ್ವರ್ ಬಂದರು. ನಾನಾನನ್ನು ಕುರಿತು, ಬಡವ, ಯಾರ ಮೇಲೆ ಕೇಸು ಹಾಕಬೇಕೆಂದಿರುವೆ? ನಿನ್ನ ಹೆಂಡತಿ ಬದುಕಿ ಬರುತ್ತಾಳೆಂದುಕೊಂಡಿದ್ದೀಯಾ? ಪ್ರತಿ ಸಾವಿಗೂ ಯಾವುದೋ ಒಂದು ಕಾರಣವಿದೆಯೆಂದು ನಿನಗೆ ತಿಳಿಯದೆ ಕಾಪಾಡಬೇಕಾದ ಸಮಯದಲ್ಲಿ ನಿನ್ನ ಹೆಂಡತಿಯನ್ನು ಕಾಪಾಡಲಿಲ್ಲವೇ ಎಂದರು ಡಾಕ್ಟರ್ ರೂಪದಲ್ಲಿರುವ ಶ್ರೀ ಮಹಾರಾಜರು. ಡಾಕ್ಟರ್ ಜ್ಞಾನೇಶ್ವರ್ ನಿಜಕ್ಕೂ ಆ ಸಮಯದಲ್ಲಿ ನಾನಾ ಪಂಡಿತ್ನ ಮನೆಗೆ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಅವರ ಮಗನ ಮನೆಯಲ್ಲಿದ್ದರು. ಅವರ ಸುತ್ತಲೂ ಅವರ ಶಿಷ್ಯರೂ ಸೇರಿ ಅವರೊಡನೆ ಮಾತನಾಡುತ್ತಿದ್ದರು. ಅವರಿಗೆ ನಾನಾ ಮನೆಯಲ್ಲಿ ನಡೆದ ವಿಷಯ ತಿಳಿದು ಶ್ರೀ ಮಹಾರಾಜರು ಆ ಸಮಯದಲ್ಲಿ ಡಾಕ್ಟರಿನ ರೂಪವನ್ನು ಧರಿಸಿ ಮಾಡಿದ ಲೀಲೆ ಇದು. ಆ ಸಮಯದಲ್ಲಿ ವಯಸ್ಸು ಎಪ್ಪತ್ತಾರು ವರ್ಷಗಳಾಗಿತ್ತು. ವಾರ್ತಕ್ ಮತ್ತು ಪಾಲಂಟೇಕರ್ ಎಂಬುವವರು ಶ್ರೀ ಮಹಾರಾಜರನ್ನು ಕಾರಿನಲ್ಲಿ ನಾನಾ ಮನೆಗೆ ಕರೆದುಕೊಂಡು ಹೋದರು. ಸುಮಾರು ಒಂದೂವರೆ ಗಂಟೆ ಸಮಯದವರೆಗೂ ನಾನಾವನ್ನು ಬೈಯುತ್ತಲೇ ಇದ್ದರು. ಅದರ ಸಾರಾಂಶವು ಹೀಗಿದೆ: ನಿನ್ನ ಆಧ್ಯಾತ್ಮಿಕ ಮಾರ್ಗವು ಏನಾಯಿತು? ಬೇರೆಯವರಿಗೆ ಹೇಳುವುದು ಸುಲಭ, ನಮ್ಮ ವಿಷಯಕ್ಕೆ ಬಂದರೆ ಮಾತ್ರ ಆ ಪರಿಸ್ಥಿತಿಯು ಏನೆಂದು ಅರ್ಥವಾಗುತ್ತದೆ. ಆದರೆ ಈ ಸಂಘಟನೆಯ ನಂತರ ಈ ವಿಷಯದ ಬಗ್ಗೆ ನಾನಾ ತಲೆ ಕೆಡಿಸಿಕೊಳ್ಳಲಿಲ್ಲ. ಈ ಸಂಘಟನೆಯಿಂದ ಶ್ರೀ ಶಂಕರ ಮಹಾರಾಜರು ಸಮಾಧಿಯ ನಂತರವೂ ಸಹ ಭಕ್ತರನ್ನು ಕಾಪಾಡುತ್ತಿದ್ದಾರೆಂಬ ವಿಷಯ ಮತ್ತಷ್ಟು ಸ್ಪಷ್ಟವಾಗುತ್ತದೆ. ಆ ದಿನ ನಾನಾ ತಮ್ಮ ಮಗಳ ವಿವಾಹವನ್ನು ಕುರಿತು ಶ್ರೀ ಮಹಾರಾಜರೊಡನೆ ಪ್ರಸ್ತಾಪಿಸಲು, ನೀವ್ಯಾರು ಮದುವೆ ಮಾಡಲು, ಅವರನ್ನು ಹಡೆಯುವವರೆಗೆ ಮಾತ್ರ ನಿಮ್ಮ ಜವಾಬ್ದಾರಿ ಎಂದರು. ಸ್ವಲ್ಪ ಸಮಯದಲ್ಲಿ ಅವರ ಇಬ್ಬರು ಹೆಣ್ಣು ಮಕ್ಕಳಿಗೂ ವಿವಾಹವಾಗಿ ಸುಖವಾಗಿದ್ದಾರೆ. ನಾನಾ ಪಂಡಿತ್ ಸಹೋದರನ ಅನುಭವ. ನಾನಾ ಪಂಡಿತ್ ಸಹೋದರನ ಹೆಸರು ಶ್ರೀ ತ್ರಯಂಬಕ ದತ್ತಾತ್ರೇಯ ಜಾನೋಂಕರ್. ಅವರನ್ನು ಕುರಿತು ನಾನಾ ಪಂಡಿತ್ ಕಥಾರಂಭದಲ್ಲಿ ಕೆಲವು ವಿಷಯಗಳನ್ನು ಹೇಳಿದ್ದಾರೆ. ಅವರು ಒಳ್ಳೆಯ ನಾಯಕ, ಹಿಂದೂಸ್ತಾನಿ ಸಂಗೀತದಲ್ಲಿ ಒಳ್ಳೆಯ ಹೆಸರು ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ. ಸಾಂಘಿಕ ಸಂಘಗಳ ಮೂಲಕ ಒಳ್ಳೆಯ ಸಂಸ್ಕಾರವನ್ನು ಹೊಂದಿದ ಅವರು ಶ್ರೀಚಕ್ರ ಆರಾಧನೆ, ದುರ್ಗಾ ಉಪಾಸನೆಯನ್ನು ಮಾಡುತ್ತಿದ್ದರು. ಗುಳವಣಿ ಮಹಾರಾಜರ ಮೂಲಕ ಮಂತ್ರೋಪದೇಶವನ್ನು ಹೊಂದಿದ್ದರು. ಅದರಿಂದ ಕುಂಡಲಿನಿ ಶಕ್ತಿಯು ಜಾಗೃತವಾಯಿತು. ಅವರು ಶ್ರೀ ಮಹಾರಾಜರನ್ನು ದರ್ಶಿಸಿದಾಗ ಅವರನ್ನು ನೋಡಿ, ನೀನು ಆಧ್ಯಾತ್ಮಿಕವಾಗಿ ಬಹಳ ಚೆನ್ನಾಗಿರುತ್ತೀಯ, ನನ್ನ ಬಳಿ ಬರಬೇಕಾಗಿಲ್ಲ ಎಂದರು. ಆದರೂ ಅವರ ಆಶೀರ್ವಾದವನ್ನು ಹೊಂದಿದವ ತ್ರಯಂಬಕ ದತ್ತಾತ್ರೇಯ. ಇದು ಸೋಲಾಪುರ್ ಸುಬ್ರಾಯ್ ಮಠದಲ್ಲಿ ನಡೆಯಿತು. ಅವರಿಗೆ ಹೃದಯ ಮತ್ತು ಇತರ ವ್ಯಾಧಿಗಳಿದ್ದರೂ ಸಹ ಅವರ ಎಪ್ಪತ್ತೈದನೇ ವಯಸ್ಸಿನಲ್ಲಿ ಒಂದು ಒಂದೂವರೆ ಗಂಟೆಗಳ ಕಾಲ ಗಾನ ಮಾಡುತ್ತಿದ್ದರು. ನಾನು ಗಾನ ಮಾಡುವುದು ನನ್ನಲ್ಲಿರುವ ದೈವ ಶಕ್ತಿಯೇ ವಿನಃ ನನ್ನದಲ್ಲ ಎನ್ನುತ್ತಿದ್ದರು. ಅವರು ನಿರಾಡಂಬರವಾಗಿರು ಎಂಬುದಕ್ಕಿದೊಂದೇ ನಿದರ್ಶನ. ಶ್ರೀ ಮಹಾರಾಜರು ಸಮಾಧಿ ಹೊಂದಿದ ಮೇಲೆ ಜಾನೋಂಕರ್ ಮಹಾರಾಜರ ಸಮಾಧಿಯನ್ನು ದರ್ಶಿಸಿದರು. ಆ ದಿನ ರಾತ್ರಿ ಒಂದು ಅಪೂರ್ವ ದರ್ಶನಾನುಭವವನ್ನು ಹೊಂದಿದರು. ಸಾವಿರ ಕ್ಯಾಂಡಲ್ಸ್ ಬಲ್ಪಿನ ಕಾಂತಿಯ ಜೊತೆ ಒಂದು ಸಿಡಿದ ಶಬ್ದವೂ ಬಂದು ಅವರ ಶರೀರವನ್ನು ಪ್ರವೇಶಿಸಿತು. ಅದು ಶ್ರೀ ಮಹಾರಾಜರ ಆಶೀರ್ವಾದವೇ. ಯೋಗಿ ದಯಾನಂದ ರಾಂಡೆ. ಯೋಗಿ ದಯಾನಂದನಾಥ್ ರಾಂಡೆ ಅಥವಾ ಬಾಪು ನಾರಾಯಣ ರಾಂಡೆ ಕುರಿತು ಅವರು ರಾವು ಸಾಹೇಬ್ ಮೆಹಂದಲೆ ವಾಡಾನಲ್ಲಿರುತ್ತಿದ್ದರೆಂದು ನಾವು ತಿಳಿದಿದ್ದೇವೆ. ಆದರೆ ಯೋಗಿರಾಜ ಶ್ರೀ ಶಂಕರ ಮಹಾರಾಜ್ ಎಂಬ ಗ್ರಂಥದಲ್ಲಿ ಶ್ರೀ ಮಹಾರಾಜರ ಜೀವನದ ವಿಶೇಷವನ್ನು ಬಹಳ ವಿವರವಾಗಿ ಬರೆದಿದ್ದಾರೆ. ಆದುದರಿಂದ ಅವರಿಗೆ ಕೃತಜ್ಞರಾಗಿರಬೇಕಾದ ಅವಶ್ಯಕತೆ ಖಂಡಿತವಾಗಿಯೂ ನಮಗಿದೆ. ಬಾಪುಗೆ ಹನ್ನೆರಡು ವರ್ಷ ವಯಸ್ಸಿರುವಾಗ ನಾಥ್ ಸಂಪ್ರದಾಯಕ್ಕೆ ಹೊಂದಿದ ಗುರುಯೋಗಿ ಹರಿನಾಥ್ ಎಂಬುವವರು ಇವರನ್ನು ಕೂಗಿ ಮಂತ್ರೋಪದೇಶವನ್ನು ಮಾಡಿದರು. ಯೋಗಿ ಹರಿನಾಥ ರಾಸ್ತಾಪೇಟೆಯಲ್ಲಿ ಒಂದು ಗುಡಿಸಲಿನಲ್ಲಿ ವಾಸಿಸುತ್ತಿದ್ದರು. ಅವರು ವ್ಯಾಧಿಗ್ರಸ್ತರಾಗಿ ಮೂಲಿಕೆಗಳಿಂದ ವೈದ್ಯವನ್ನು ಮಾಡಿ ಗುಣಪಡಿಸುತ್ತಿದ್ದರು. ನಾಥ ಸಂಪ್ರದಾಯದಲ್ಲಿ ಇದು ಸರ್ವೇ ಸಾಧಾರಣ. ಜ್ಞಾನೇಶ್ವರ ಸಂಪ್ರದಾಯದ ಪರಂಪರೆಯಲ್ಲಿ ಹರಿನಾಥ್ ಹನ್ನೆರಡನೆಯ ನಾಥಸ್ವಾಮಿ, ಕಾಕಾ ಉಪ್ಲೇಕರ್ ಮೊದಲಾದ ಯೋಗಿಗಳ ಜೀವನ ಚರಿತ್ರೆಯನ್ನು ಬರೆದಿರುವರು. ಅವರು ಪೂನಾದಲ್ಲಿ ವಾಸಿಸುತ್ತಿದ್ದರು. ಆಧ್ಯಾತ್ಮಿಕವಾದ ಎಷ್ಟೋ ಗ್ರಂಥಗಳನ್ನೂ ಸಹ ಅವರು ರಚಿಸಿದ್ದಾರೆ. ಅವರ ಎಪ್ಪತ್ತೈದನೆಯ ವರ್ಷದ ಜನ್ಮ ದಿನೋತ್ಸವಕ್ಕೆ ನಾಲ್ಕು ಐದು ವರ್ಷಗಳ ಮುಂಚೆ ಶ್ರೀ ಮಹಾರಾಜರೊಡನೆ ಅವರ ಅನುಭವವನ್ನು ಹೀಗೆ ಹೇಳಿದ್ದಾರೆ. ಮೊಟ್ಟ ಮೊದಲನೆಯ ದರ್ಶನ. ಬಾಪೂರವರ ಕುಟುಂಬದವರು ಆಧ್ಯಾತ್ಮಿಕವಾಗಿ ಬಹಳ ಉನ್ನತವಾದ ಮತ್ತು ಬಹಳ ಒಳ್ಳೆಯ ಸಾಂಪ್ರದಾಯಸ್ಥರಾಗಿದ್ದರು. ಬಾಪೂರವರ ತಂದೆ ಮರಣಿಸಿದ ನಂತರ ನಾಸಿಕ್ನಿಂದ ಪೂನಾಗೆ ಬಂದು ರಾವು ಸಾಹೇಬ್ರವರ ಬಂಗಲೆಗೆ ಸ್ವಲ್ಪ ದೂರದಲ್ಲೇ ವಾಸಿಸತೊಡಗಿದರು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಬಾಪೂರವರಿಗೆ ಮಂತ್ರೋಪದೇಶವಾಯಿತು. ನಂತರ ಒಂದು ದಿನ ರಾವು ಸಾಹೇಬ್ ಮನೆಯಲ್ಲಿ ನಡೆಯುತ್ತಿರುವ ಸಂಕೀರ್ತನೆಗೆ ಅವರ ತಾಯಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋದಳು. ಬಾಪು ಮೊದಲನೆಯ ಬಾರಿಗೆ ಅಲ್ಲಿಯೇ ಶ್ರೀ ಮಹಾರಾಜರನ್ನು ನೋಡಿದ್ದು. ಆತನ ದೃಷ್ಟಿಯಲ್ಲಿ ಯೋಗಿ ಎಂದರೆ ಒಳ್ಳೆಯ ಪಂಚೆಯನ್ನುಟ್ಟು ದೊಡ್ಡ ದೊಡ್ಡ ತ್ರಿಪುಂಡ್ರಗಳಿಂದ ದೊಡ್ಡ ತಿಲಕವನ್ನಿಟ್ಟು ರುದ್ರಾಕ್ಷಿಗಳಿಂದ ಇರುತ್ತಾರೆಂದು. ಅದೇ ಭಾವನೆಯಿಂದ ತಾಯಿ ಜೊತೆ ರಾವು ಸಾಹೇಬರ ಬಂಗಲೆಗೆ ಹೆಜ್ಜೆ ಇಟ್ಟನು. ಆದರೆ ಇಲ್ಲಿ ಶ್ರೀ ಮಹಾರಾಜರಿರುವ ಪರಿಸ್ಥಿತಿ ನೋಡಿದರೆ ಆತನಿಗೆ ಸ್ವಲ್ಪವೂ ಸದ್ಭಾವನೆ ಬರಲಿಲ್ಲ. ಶ್ರೀ ಮಹಾರಾಜರು ಒಂದು ಬಿಳಿ ಅಂಗಿ ಧರಿಸಿ ಅದರ ಮೇಲೆ ಕಪ್ಪು ಕೋಟನ್ನು ಧರಿಸಿದ್ದರು. ಕೈ ಬೆರಳಿಗೆ ಒಂದು ಚೌಕಟ್ಟಾದ ಉಂಗುರವಿದೆ. ಕೆದರಿದ ಕೂದಲು, ಉದ್ದವಾದ ಕೈಗಳು, ಕೈಗಳನ್ನು ಒಂದು ಹಾಸಿಗೆಯ ಮೇಲೆ ಗುಂಡಾಗಿರುವ ಒಂದು ತಲೆದಿಂಬಿನ ಮೇಲೆ ಕೈಯಿಟ್ಟು, ಜೇಬಿನಲ್ಲಿ ಒಂದು ಸಿಗರೇಟಿನ ಪೆಟ್ಟಿಗೆ, ಪಕ್ಕದಲ್ಲಿ ಒಂದು ಬ್ರಾಂದಿ ಸೀಸವನ್ನು, ಅವರ ಸುತ್ತ ನಾಲ್ಕೈದು ಜನ ಮಾತ್ರ ಕುಳಿತಿದ್ದರು. ಇಂತಹ ವ್ಯಕ್ತಿಯನ್ನು ನೋಡಿದರೆ ಯಾರಿಗಾದರೂ ಒಳ್ಳೆಯ ಭಾವನೆ ಬಾರದಿರುವುದು ಸಹಜವೇ. ಆದರೆ ಬಾಪು ಅವರಿಂದ ಸ್ಪಂದನೆ ಹೊಂದಿ ನಮಸ್ಕರಿಸಿದನು. ಶ್ರೀ ಮಹಾರಾಜರ ಬಳಿ ಇರುವ ಅಮೂಲ್ಯ ಶಕ್ತಿ ಇದೆ. ಶ್ರೀ ಮಹಾರಾಜರನ್ನು ಮೊಟ್ಟ ಮೊದಲ ಬಾರಿ ನೋಡಿದ್ದು ಆಗಲೇ. ಮಾರನೆಯ ದಿನ ತನ್ನ ಗುರುವಾದ ಶ್ರೀ ಹರಿನಾಥ ಅವರಿಗೆ ಈ ವಿಷಯವನ್ನು ಹೇಳಿದಾಗ, ನೀನು ಆಗಾಗ ಶ್ರೀ ಮಹಾರಾಜರನ್ನು ದರ್ಶಿಸುತ್ತಿರು, ಅವರಿಂದ ಒಳ್ಳೆಯ ಆಧ್ಯಾತ್ಮಿಕ ಪರಿಣಿತಿಯನ್ನು ಹೊಂದುವೆ ಎಂದರು. ನಿನ್ನಲ್ಲಿಯೇ ಆದಿನಾಥರಿದ್ದಾರೆ. ಒಂದು ಬಾರಿ ಬಾಪು ಶ್ರೀ ಮಹಾರಾಜರನ್ನು ದರ್ಶಿಸಲು ರಾವು ಸಾಹೇಬ್ ಬಂಗಲೆಗೆ ಹೋದರು. ಅಲ್ಲಿ ಅವರಿರಲಿಲ್ಲ. ಅವರನ್ನು ಹುಡುಕುತ್ತಾ ತಿರುಗಾಡುತ್ತಿದ್ದನು. ಕೊನೆಗವರು ಮೋತಿವಾಲೆ ಎಂಬುವವರ ಮನೆಯಲ್ಲಿರುವುದು ಕಂಡರು. ಶ್ರೀ ಮಹಾರಾಜರು ಒಂದು ಹಾಸಿಗೆಯ ಮೇಲೆ ಒರಗಿ ಕುಳಿತು ಖಾನ್ ಸಾಹೇಬನಿಗೆ ಕುರಾನ್ನಲ್ಲಿನ ವಿಷಯವನ್ನು ಅರ್ಥವಾಗುವಂತೆ ಬಹಳ ಸರಳವಾಗಿ ವಿವರಿಸುತ್ತಿದ್ದರು. ಬಾಪು ಪ್ರವೇಶಿಸುವ ಸಮಯಕ್ಕೆ ಸರಿಯಾಗಿ ನಿಜವಾದ ನಮಾಜು ಮಾಡುವುದೆಂದರೆ ಕ್ರೂರತ್ವವನ್ನು ಬಿಟ್ಟು, ಅಹಂಕಾರವನ್ನು ಬಿಟ್ಟು ಅಲ್ಲಾ ಆಗಿ ಬದಲಾಗುವುದೇ. ಇದನ್ನು ಕೇಳಿ ಹಿಂದೂಗಳಲ್ಲಿ ಇಂತಹ ನಮಾಜು ಮಾಡುವವರು ಯಾರಾದರೂ ಇದ್ದಾರೆಯೇ ಎಂದು ಖಾನ್ ಕೇಳಿದನು. ಅದಕ್ಕೆ ಶ್ರೀ ಮಹಾರಾಜರು ಜ್ಞಾನೇಶ್ವರಿಯನ್ನು ತೆರೆದು ಅದರಲ್ಲಿರುವ ಕೆಲವು ವಿಷಯಗಳನ್ನು ತೋರಿಸಿ, ಗೋರಖನಾಥ್ ಅವರ ನಿಯಮಗಳನ್ನು ಯಾರು ಚಾಚೂ ತಪ್ಪದೆ ಆಚರಿಸುತ್ತಾರೆಯೋ ಅವರು ಸಮಾಧಿ ಸ್ಥಿತಿಯನ್ನು ಹೊಂದಿ ಸಂತೋಷವಾಗಿರುತ್ತಾರೆ. ಅಂತಹ ವ್ಯಕ್ತಿ ನಿಜವಾದ ನಮಾಜಿ ಎಂದರು. ಕೂಡಲೇ ಟೀ ತರಲು ಹೇಳಿದರು. ಶ್ರೀ ಮಹಾರಾಜರು ಸಂತೋಷದಿಂದಿರುವ ಸಮಯದಲ್ಲಿ ಮಾತ್ರ ಟೀ ಕೇಳುತ್ತಿದ್ದರು. ಆಗಲೇ ಶ್ರೀ ಮಹಾರಾಜರು ಬಾಪುವನ್ನು ಬೇಬಿ ಮನೆಯಿಂದ ಬಂದಿದ್ದಾನೆಂದು ಪರಿಚಯ ಮಾಡಿಸಿದರು. ತೈ ಸಾಹೇಬನನ್ನು ಶ್ರೀ ಮಹಾರಾಜರು ಬೇಬಿ ಎಂದು ಸಂಬೋಧಿಸುತ್ತಿದ್ದರು. ಎರಡು ದಿನದಿಂದ ನಿಮ್ಮನ್ನು ನೋಡಲಿಲ್ಲ, ಅದಕ್ಕೆ ನಿಮ್ಮನ್ನು ದರ್ಶಿಸಲು ಬಂದೆ ಎಂದನು ಬಾಪು. ಅದಕ್ಕೆ ಉತ್ತರವಾಗಿ, ಅಲ್ಲಿ ಇಲ್ಲಿ ತಿರುಗುವುದರಿಂದ ಆದಿನಾಥನ ದರ್ಶನ ಅಸಾಧ್ಯ ಎಂದು ಅರ್ಥಗರ್ಭಿತವಾಗಿ ಹೇಳಿದರು. ಮಹಾರಾಜರು ಆದಿನಾಥನ ಹಿಂದೆ ಹೋಗದಿರು ಎಂದರು. ಬಾಪುಗೆ ಸಂತೋಷವಾಯಿತು. ಆದರೆ ಶ್ರೀ ಮಹಾರಾಜರ ಮಾತಿಗೆ ಅರ್ಥ ತಿಳಿಯಲಿಲ್ಲ. ಅವರು ಎದ್ದು, ಬಾಪಯ್ಯ, ನನ್ನ ಕೈ ಹಿಡಿ, ಮಾಮನ ಮನೆಗೆ ಹೋಗೋಣ ಎಂದರು. ಅವರಿಬ್ಬರು ಮಾಮಾ ದೇಖ್ನೆ ಮನೆ ಸೇರಿದೊಡನೆ ಶ್ರೀ ಮಹಾರಾಜರು ಎಳೆ ಮಗುವಿನಂತೆ, ಮಾಮ, ನಾನು ಬಂದಿದ್ದೇನೆ ಎಂದರು. ಮಾಮ ಮನೆಯಲ್ಲಿನ ಹರಿದು ಹೋದ ಜಮಖಾನದ ಮೇಲೆ ಶ್ರೀ ಮಹಾರಾಜರು ಬಹಳ ಆನಂದವಾಗಿ ಕುಳಿತರು. ಬಂಗಲೆಯಾಗಲಿ ಗುಡಿಸಲಾಗಲಿ ಅವರಿಗೆ ಸಮಾನವೇ. ಶ್ರೀಮದ್ ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯದಲ್ಲಿ ಒಂದನೇ ಶ್ಲೋಕದಲ್ಲಿ ಹೇಳಿರುವಂತೆ ಅವರ ಜೀವನ ವಿಧಾನವಿತ್ತು. ನಮಃ ಶತ್ರೌ ಚ ಮಿತ್ರೇ ಚ ತಥಾ ಮಾನಾವಮಾನಯೋ ಶೀತೋಷ್ಣ ಸುಖ ದುಃಖೇಶು ಸಮಃ ಸಜ್ಗ ವಿವರ್ಜಿತ. ಶತ್ರು ಮಿತ್ರರಲ್ಲಿ ಪುರಸ್ಕಾರ ತಿರಸ್ಕಾರಗಳ ಬಗ್ಗೆ ಒಂದೇ ವಿಧವಾದ ಭಾವನೆ, ಶೀತೋಷ್ಣ ಸುಖ ದುಃಖಗಳನ್ನು ಸಮಭಾವನೆಯಿಂದ ಅನುಭವಿಸುವವನು ಮುಕ್ತನಾಗುತ್ತಾನೆ. ನಿಂದಿತರನ್ನು ಪ್ರೇಮದಿಂದ ನೋಡುವವನು ಮೌನಶೀಲಿಯು, ಲಭಿಸಿದ್ದರಲ್ಲಿ ತೃಪ್ತಿ ಹೊಂದುವವನು, ನಿರಾಸೆಯೂ ಇಲ್ಲದವನು, ಸುಸ್ಥಿರ ಚಿತ್ತನು, ಭಕ್ತಿಪೂರ್ಣನು, ಇಂತಹವನು ನನಗೆ ಪ್ರಿಯನು. ಈ ಲಕ್ಷಣಗಳೆಲ್ಲವೂ ಯೋಗಿಗೆ ಇರಬೇಕಾದಂತಹವು. ಅಂತಹ ವ್ಯಕ್ತಿ ಜ್ಞಾನಿಯಾಗುತ್ತಾನೆ. ಜ್ಞಾನಿಗೂ ಅನೇಕ ಭೇದವಿಲ್ಲವೆನ್ನುತ್ತಾನೆ ಶ್ರೀಕೃಷ್ಣ ಪರಮಾತ್ಮನು. ಹಾಗಾದರೆ ಶ್ರೀಕೃಷ್ಣನಿಗೂ ಶ್ರೀ ಮಹಾರಾಜರಿಗೂ ವ್ಯತ್ಯಾಸವಿಲ್ಲ. ಅವರು ಬಾಪುವಿನೊಡನೆ, ನೀನು ರಾವು ಸಾಹೇಬ್ ಜೊತೆ ಇರು, ಅಲ್ಲಿ ನಿನಗೆ ಸತ್ಯ ಬೋಧಿಸಲ್ಪಡುತ್ತದೆ. ನಾನು ಸ್ಪಷ್ಟವಾಗಿ ಹೇಳಲಾರೆ, ಬೇರೆಯವರ ಮೂಲಕ ನಿನಗೆ ಹೇಳಿಸುತ್ತೇನೆ. ಯಾರು ಬುದ್ಧಿವಂತರೋ, ಸ್ಪಷ್ಟವಾಗಿ ಮಾತನಾಡಬಲ್ಲರೋ ಅವರ ಮೂಲಕ ನಿನಗೆ ಹೇಳಿಸುತ್ತೇನೆ ಎಂದು ಹೇಳಿ ಬೇರೆ ಭಕ್ತರೊಡನೆ ನಗರವುಗೆ ಹೊರಟು ಹೋದರು. ಶಿವ ಪರಮಾತ್ಮನಾಗಿ ದರ್ಶನ ಕೊಟ್ಟ ಮಹಾರಾಜ್. ಒಂದು ದಿನ ಮಹಾಶಿವರಾತ್ರಿ. ಬೆಳಿಗ್ಗೆಯೇ ಎದ್ದು ಬಾಪು ಸಾಹೇಬ್ ಬಂಗಲೆಗೆ ಹೋದರು. ಶ್ರೀ ಮಹಾರಾಜರು ಬಾಪುವಿನ ಅಹಂಕಾರವನ್ನು ಮುರಿಯಲು ಒಂದು ಉಪಾಯವನ್ನು ಹೂಡಿದರು. ಆತನಿಗೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಮಂತ್ರೋಪದೇಶವಾಗಿರುವುದರಿಂದ ತಾನು ಮಹಾ ಅದೃಷ್ಟಶಾಲಿ ಎಂಬ ಗರ್ವವಿದ್ದಿತು. ಅದನ್ನು ಡಾಕ್ಟರ್ ಜ್ಞಾನೇಶ್ವರೊಡನೆ ಸೇರಿ ತೆಗೆದುಹಾಕಲು ನಿರ್ಣಯಿಸಿದರು. ಬಾಪು ಅಹಂಕಾರದಿಂದ ಬಂದವನು. ಬಂದಂತೆಯೇ ತಕ್ಷಣವೇ ಹೊರಟು ಹೋಗಿ ಸಾಯಂಕಾಲ ಮತ್ತೆ ಬಂದನು. ಅವನೊಡನೆ ಬೇರೆಯವರೂ ಸಹ ಬಂದರು. ಆತನು ಹಿಂತಿರುಗಿ ಹೋದದ್ದರಿಂದ ಪಶ್ಚಾತ್ತಾಪಪಟ್ಟು ಕ್ಷಮೆ ಬೇಡಲು ಬಂದನು. ಆತನು ಬರುವ ಹೊತ್ತಿಗೆ ಎಲ್ಲರೂ ಎಲ್ಲೂಬಾಯಿ ಗಾನಾಮೃತವನ್ನು ಕೇಳುತ್ತಾ ಆನಂದಿಸುತ್ತಿದ್ದರು. ಆಕೆ ಒಂದು ಭಜನೆ ಮಾಡುತ್ತಿದ್ದಳು. ಬಾಪು ಗರ್ವವೆಲ್ಲ ಅಡಗಿ ಹೋಯಿತು. ಓಡಿ ಹೋಗಿ ಶ್ರೀ ಮಹಾರಾಜರ ಪಾದದ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಶ್ರೀ ಮಹಾರಾಜರು ಅವನನ್ನು ಸಮಾಧಾನ ಪಡಿಸುತ್ತಾ, ಈ ದಿನ ಮಹಾಶಿವರಾತ್ರಿ, ದೇವಾಲಯವು ಒಂದು ದಿನ ಮಾತ್ರ ತೆಗೆಯುತ್ತಾರೆ, ಒಂದು ಬಾರಿ ಮಾತ್ರವೇ ಎಂದರು. ಈ ನುಡಿಯನ್ನು ಅರ್ಥ ಮಾಡಿಕೊಳ್ಳುವುದರೊಳಗೆ ಶ್ರೀ ಮಹಾರಾಜರ ಶರೀರವು ನೀಲಿ ಬಣ್ಣಕ್ಕೆ ತಿರುಗಿ ಶಿವನ ರೂಪವನ್ನು ಧರಿಸಿತು. ಅಲ್ಲಿದ್ದವರಿಗೆಲ್ಲರಿಗೂ ಶಿವರಾತ್ರಿಯ ಶುಭ ದಿನದಂದು ಪರಮಶಿವನಾಗಿ ದರ್ಶನವನ್ನು ಕೊಟ್ಟು ಅನುಗ್ರಹಿಸಿದರು. ಜನ್ಮಕ್ಕೆಲ್ಲ ಶಿವರಾತ್ರಿ ಎಂದರೆ ಅದೇ ಏನೋ. ಶ್ರೀ ಶಂಕರ ಮಹಾರಾಜರು ತಾವೇ ಸಾಕ್ಷಾತ್ ಆ ಕೈಲಾಸವಾಸನಾದ ಶಿವನೆಂದು ದರ್ಶನವನ್ನನುಗ್ರಹಿಸಿ ತಮ್ಮ ಭಕ್ತರನ್ನು ಆಶೀರ್ವದಿಸಿದರು. ಫಕೀರ್ ಬಾಬಾ ಅಡ್ಡಾ ಎಂಬ ಪ್ರದೇಶದಲ್ಲಿ ಈ ಫಕೀರ್ ಬಾಬಾ ಎಂಬುವವರು ಇದ್ದರು. ಅವರು ದೊಡ್ಡ ಸಿದ್ಧಯೋಗಿ. ಒಂದು ಬಾರಿ ಶ್ರೀ ಮಹಾರಾಜ್ ದಯಾನಂದ್ ರಾವು ಸಾಹೇಬ್ ಜೊತೆ ಸೇರಿ ಒಂದು ಸಿಗರೇಟ್ ಶಾಪಿನ ಬಳಿ ಜಟಕಾ ಇಳಿದು ಹೋದರು. ಆ ಶಾಪಿನ ಯಜಮಾನ ಒಬ್ಬ ಮುಸ್ಲಿಂ. ಆತನು ಬಹಳ ಮರ್ಯಾದೆಯಿಂದ ಇವರನ್ನು ಅಂಗಡಿಯೊಳಗೆ ಆಹ್ವಾನಿಸಿದನು. ಅಂಗಡಿಯಲ್ಲಿ ಕೆಳಗೆ ಒಂದು ಗೋಣಿಯನ್ನು ಹಾಕಿಕೊಂಡು ಅದರ ಮೇಲೆ ಫಕೀರ್ ಬಾಬಾ ಕುಳಿತಿದ್ದರು. ಅವರ ಒಂದು ಕೊಳಕಾದ ಪಂಚೆಯನ್ನುಟ್ಟು ಒಂದು ಅಂಗಿಯನ್ನು ತೊಟ್ಟು ಅದರ ಮೇಲೆ ಕೋಟನ್ನು ಧರಿಸಿದ್ದರು. ತಲೆಯ ಮೇಲೆ ಒಂದು ಟೋಪಿ ಇದೆ. ಮೌನವಾಗಿ ಸಮಾಧಿ ಸ್ಥಿತಿಯಲ್ಲಿದ್ದಾರೆ. ಶ್ರೀ ಮಹಾರಾಜರು ಪ್ರವೇಶಿಸಿದೊಡನೆ ಅವರ ಹತ್ತಿರ ಕುಳಿತು ಆ ಬಾಬಾರವರ ಎರಡೂ ಕೈಗಳನ್ನು ಹಿಡಿದು ಗಟ್ಟಿಯಾಗಿ ನಗಲಾರಂಭಿಸಿದರು. ಆ ಶಬ್ದಕ್ಕೆ ಫಕೀರ್ ಬಾಬಾ ಚಿಕ್ಕ ಕಿರುನಗೆ ನಕ್ಕರು. ಶ್ರೀ ಮಹಾರಾಜರು ಒಂದು ಬೀಡಿ ಅಂಟಿಸಿ ಅವರಿಗೆ ಕೊಡಲು ಅವರು ಸೇದಲು ಪ್ರಾರಂಭಿಸಿದರು. ರಾವು ಸಾಹೇಬ್ ಸಿಗರೇಟ್ ಅಂಟಿಸಿ ಶ್ರೀ ಮಹಾರಾಜರಿಗೆ ಕೊಟ್ಟನು. ಅವರು ಸಿಗರೇಟ್ ಸೇದುತ್ತಾ ಬಂದವರೊಡನೆ ಹೀಗೆಂದರು, ಅವರು ಆಧ್ಯಾತ್ಮಿಕತೆಯಲ್ಲಿ ಎಂತಹ ಉನ್ನತ ಸ್ಥಿತಿಯಲ್ಲಿದ್ದಾರೆಯೋ ನೋಡಿ. ಅವರು ತಮ್ಮ ಸ್ಥಿತಿಗೆ ಬಂದರೆ ಜ್ಞಾನೇಶ್ವರಿಯು ಅವರ ಬಾಯಿಯಿಂದ ಬಹಳ ಮಧುರವಾಗಿ ಹೊರಡುತ್ತದೆ ಎಂದರು. ಇಷ್ಟರಲ್ಲಿ ಫಕೀರ್ ಬಾಬಾ ಸೇದುತ್ತಿರುವ ಬೀಡಿ ಮುಗಿಯುವಷ್ಟರಲ್ಲಿದೆ. ಅದನ್ನು ಅವರು ಹಾಗೆಯೇ ತಿಂದು ಬಿಟ್ಟರು. ಯಾರಾದರೂ ಹಣ್ಣನ್ನು ತಂದುಕೊಟ್ಟರೆ ಸಿಪ್ಪೆ ಮತ್ತು ಬೀಜಗಳೊಂದಿಗೆ ತಿಂದು ಬಿಡುತ್ತಿದ್ದರು. ಒಬ್ಬ ಬಡವನು ಬಂದು ಆತನಿಗೆ ಹಣ ಬೇಕೆಂದು ಕೂಡಲೇ ಬೇಕೆಂದು ಆ ಫಕೀರ ಬಾಬಾರವರನ್ನು ಒತ್ತಾಯಿಸತೊಡಗಿದನು. ಬೇಸರಗೊಂಡು ಕೊನೆಗೆ ಒಂದು ಸಂಖ್ಯೆ ಹೇಳಲು ಆತನು ಆ ಸಂಖ್ಯೆಯ ಮೇಲೆ ಜೂಜಾಡಿ ಅದರಿಂದ ಹಣ ಗೆದ್ದು ದೊಡ್ಡ ಶ್ರೀಮಂತನಾದನು. ಈ ಘಟನೆಯ ನಂತರ ಅವರು ಆ ಪ್ರದೇಶವನ್ನು ಬಿಟ್ಟು ಹೊರಟು ಹೋದರು. ಹಣದಾಸೆಯಿಂದ ಒಬ್ಬ ಮಹಾಪುರುಷರನ್ನು ಆ ಜನರು ದೂರ ಮಾಡಿಕೊಂಡರು. ಈ ಖಾನ್ ಸಾಹೇಬ್ ದಕ್ಕನ್ ವಾಚ್ ಕಂಪನಿಯ ಯಜಮಾನ. ಖಾನ್ ಸಾಹೇಬ್ ರಾವು ಸಾಹೇಬ್ ಸಹಜ ಸ್ನೇಹಿತನಾದ ನೂರಿ ಎಂಬ ವ್ಯಕ್ತಿ ಪುಣೆ ಬರುವ ಸಮಯದಲ್ಲಿ ಖಾನ್ ಸಾಹೇಬ್ ಮನೆಯಲ್ಲಿ ಇರುತ್ತಿದ್ದರು. ಅವರು ಒಮ್ಮೆ ಖಾನ್ ಸಾಹೇಬ್ ಮನಃಶಾಂತಿ ಇಲ್ಲದ ಸಮಯದಲ್ಲಿ ಆತನನ್ನು ಶ್ರೀ ಶಂಕರ ಮಹಾರಾಜರ ದರ್ಶನ ಮಾಡಿಕೊಳ್ಳಲು ಹೇಳಿ ರಾವು ಸಾಹೇಬ್ ಬಂಗಲೆಗೆ ಕರೆದುಕೊಂಡು ಹೋದನು. ಅಲ್ಲಿ ನಮ್ಮ ಮಹಾರಾಜರು ಒಂದು ವಿಷಯವನ್ನು ಕುರಿತು ಚರ್ಚಿಸುತ್ತಿದ್ದರು. ಅವರು ಖಾನ್ ಸಾಹೇಬ್ನನ್ನು ನೋಡಿದೊಡನೆಯೇ, ಏನು ಸಾಹೇಬ್, ಇಲ್ಲಿಂದ ಓಡು, ಹೊರಟು ಹೋಗು, ಕುಳಿತುಕೊಳ್ಳಬೇಡ, ನೀನು ನಿಜವಾದ ಮುಸ್ಲಿಮನ, ನಿನಗೆ ಗುರುವಿದ್ದಾರಾ, ನಮಾಜು ಮಾಡ್ತೀಯಾ ಎಂದು ಗಟ್ಟಿಯಾಗಿ ಕೂಗಿದರು. ಈ ಪ್ರಶ್ನೆಯನ್ನು ಕೇಳಿದೊಡನೆ ಖಾನ್ ದಿಗ್ಭ್ರಾಂತನಾದನು. ನಿಜ ಹೇಳಬೇಕೆಂದರೆ ಖಾನ್ ಸಾಹೇಬ್ ಮುಸ್ಲಿಮನೇ ಆದರೂ ನಮಾಜ್ ಮಾಡುವುದಾಗಲಿ, ಮಸೀದಿಗೆ ಹೋಗುವುದಾಗಲಿ, ಕುರಾನ್ ಓದುವುದಾಗಲಿ ಮಾಡುತ್ತಿರಲಿಲ್ಲ. ಅವರು ಪದ್ಧತಿಯನ್ನು ಪಾಲಿಸುತ್ತಿರಲಿಲ್ಲ. ಶ್ರೀ ಮಹಾರಾಜರು ತನ್ನನ್ನು ಕುರಿತು ಇಷ್ಟು ವಿವರವಾಗಿ ಹೇಳುವುದನ್ನು ಕೇಳಿ ಆಶ್ಚರ್ಯಗೊಳಗಾದನು. ನಂತರ ತನ್ನ ಜೀವನ ವಿಧಾನವನ್ನು ಬದಲಾಯಿಸಿಕೊಳ್ಳಲು ಶ್ರೀ ಮಹಾರಾಜರು ನನಗೆ ಹೀಗೆ ಹೇಳಿದರೆಂದು ಭಾವಿಸಿ ಅವರ ಆಚಾರವನ್ನು ಪಾಲಿಸುತ್ತಿರುವವರೊಡನೆ ಬೆರೆತು ನಮಾಜ್ ಮತ್ತು ಇತರ ಪದ್ಧತಿಗಳನ್ನು ಕಲಿತು ಭಾವಿಸಿ ಅವರ ಆಚಾರವನ್ನು ಬದಲಾಯಿಸಿದ ನಂತರ ಶ್ರೀ ಮಹಾರಾಜರನ್ನು ನಿತ್ಯವೂ ಸಂಪರ್ಕಿಸಲು ಪ್ರಾರಂಭಿಸಿದನು. ಎರಡು ಮೂರು ತಿಂಗಳ ನಂತರ ಶ್ರೀ ಮಹಾರಾಜರನ್ನು ದರ್ಶಿಸಲು ಹೋದರೆ ಅವರು ಕುರಾನ್ನಲ್ಲಿರುವ ವಿಷಯವನ್ನು ಸರಳವಾಗಿ ಅರ್ಥವಾಗುವಂತೆ ವಿವರಿಸಿದರು. ಆತನು ಶ್ರೀ ಮಹಾರಾಜರನ್ನು ತನ್ನ ಗುರುವಾಗಿ ಆರಾಧಿಸಲು ಪ್ರಾರಂಭಿಸಿದನು. ಒಮ್ಮೆ ಖಾನ್ ಸಾಹೇಬ್ ಶೇಖ್ ಅಬ್ದುಲ್ಲಾ ರಜಾಕ್ ಶಾ ಬಿಯಾಬಾನಿ ಎಂಬುವವರನ್ನು ಸಂಧಿಸಿದರು. ಅವರು ಆಧ್ಯಾತ್ಮಿಕವಾಗಿ ಬಹಳ ಉನ್ನತ ಶ್ರೇಣಿಯನ್ನು ಹೊಂದಿದ ವ್ಯಕ್ತಿ. ಅವರು ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್. ಅವರು ಕುರಾನ್ ಮಾತ್ರವಲ್ಲದೆ ಭಗವದ್ಗೀತೆ ಮತ್ತು ಜ್ಞಾನೇಶ್ವರಿಯನ್ನು ಸಹ ಬಹಳ ಆಳವಾಗಿ ಅಧ್ಯಯನ ಮಾಡಿದರು. ಅವರು ಖಾನ್ನೊಡನೆ, ನಿನಗೆ ಗುರುವಿದ್ದಾರೆಯೇ, ನಮಾಜು ಮಾಡುತ್ತೀಯಾ ಎಂದು ಕೇಳಿದರು. ಅದಕ್ಕಾತನು, ನನ್ನ ಗುರುವು ಶ್ರೀ ಶಂಕರ ಮಹಾರಾಜರು. ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬುದ್ಧಿಸ್ಟ್ ಯಾವುದೂ ಅಲ್ಲ ಎಂದನು. ಖಾನ್ ಸಾಹೇಬನ ಜೊತೆ ಸೇರಿ ಶ್ರೀ ಮಹಾರಾಜರನ್ನು ನೋಡಲು ಅವರು ಬಂದರು. ಅಲ್ಲಿ ಶ್ರೀ ಮಹಾರಾಜರು ಬ್ರಾಂದಿ ತೆಗೆದುಕೊಳ್ಳುತ್ತಿದ್ದಾರೆ. ಅಲ್ಲಿರುವವರು ಒಂದು ಲೋಟದಲ್ಲಿ ಬ್ರಾಂದಿ ಹಾಕಿ ಬಿಯಾಬಾನಿಗೆ ಕೊಡಲು ಹೋದರೆ ಶ್ರೀ ಮಹಾರಾಜರು ಕೊಡಬೇಡ, ನನಗದು ಶರಬತ್ತು, ಅವರಿಗದು ಬ್ರಾಂದಿ ಎಂದು ಬಿಯಾಬಾನಿನೊಡನೆ ನಾನು ಖಾನ್ ಸಾಹೇಬ್ ಹೇಳಿದ ವ್ಯಕ್ತಿಯೇನಾ ಎನ್ನುತ್ತಾ ಪರ್ಷಿಯನ್ ಭಾಷೆಯಲ್ಲಿ ಕುರಾನಿನ ಒಂದು ಪದ್ಯವನ್ನು ಹಾಡಿದರು. ಬಿಯಾಬಾನಿಗೆ ಶ್ರೀ ಮಹಾರಾಜರ ಮೇಲೆ ಗೌರವ ಹೆಚ್ಚಿತು. ಬಹಳ ವರ್ಷಗಳ ನಂತರ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರ ಮಧ್ಯೆ ಶ್ರೀ ಮಹಾರಾಜರ ಸಮಾಧಿಯ ಬಳಿ ಅವರು ಉಪನ್ಯಾಸವನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಹೀಗೆಂದರು: ಇಲ್ಲಿ ಶ್ರೀ ಮಹಾರಾಜರು ಇಲ್ಲವೆಂದುಕೊಂಡಿರುವಿರಾ? ಅವರು ಎಲ್ಲೆಡೆಯೂ ತುಂಬಿದ್ದಾರೆ. ಆದರೆ ಈ ಸಮಾಧಿಯು ಒಂದು ಭೌತಿಕ ಚಿಹ್ನೆ ಮಾತ್ರವೇ. ಇಲ್ಲಿರುವ ವಿಗ್ರಹವನ್ನು ಮಾತ್ರ ತೆಗೆಯಬೇಡಿ ಎಂದರು. ಶೇಖ್ ಬಿಯಾಬಾನಿ ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕಾಜಿಪೇಟೆಯಲ್ಲಿ ಅವರ ಗುರುಗಳು ಸ್ವರ್ಗಸ್ಥರಾದ ಪ್ರದೇಶದಲ್ಲಿಯೇ ಅವರೂ ಸಹ ಸ್ವರ್ಗಸ್ಥರಾದರು. ಅವರ ಗುರುವೂ ಸಹ ಅಲ್ಲಿಯೇ ಕಾಲವಾದರು. ಆ ದಿನ ಮುಸ್ಲಿಮರಿಗೆ ಪವಿತ್ರವಾದ ಬಕ್ರೀದ್ ಹಬ್ಬವಾದ್ದರಿಂದ ಮತ್ತೊಂದು ವಿಶೇಷವಾಗಿದೆ. ಖಾನ್ ಸಾಹೇಬ್ ಬಿಯಾಬಾನಿಯನ್ನಲ್ಲದೆ ಮತ್ತಷ್ಟು ಮುಸಲ್ಮಾನರು ಶ್ರೀ ಮಹಾರಾಜರನ್ನು ಪೂಜಿಸುತ್ತಿದ್ದರು. ಅವರ ಕಷ್ಟ ಸಮಯದಲ್ಲಿ ಅವರ ಪವಿತ್ರ ಗ್ರಂಥವಾದ ಕುರಾನ್ನಿಂದ ಕೆಲವು ಮುಖ್ಯವಾದ ವಿಷಯಗಳನ್ನು ಹೇಳಿ ಅವರಿಗೆ ಸಮಾಧಾನ ಪಡಿಸುತ್ತಿದ್ದರು. ಅವರ ಇಸ್ಲಾಮನ್ನು ಶಾಂತಿ ಎಂದು ವರ್ಣಿಸಿ ಹೇಳುತ್ತಿದ್ದರು. ಮಹಮ್ಮದ್ ಪ್ರವಕ್ತ ಶಾಂತಿಯನ್ನು ಬೋಧಿಸುತ್ತಿದ್ದರು. ಶ್ರೀ ಮಹಾರಾಜರು ಕುರಾನ್ನನ್ನು ಕುರಿತು ಹೇಳುವ ಸಮಯದಲ್ಲಿ ಹೀಗೆನ್ನುತ್ತಿದ್ದರು: ಯಾರನ್ನೂ ಕೊಲ್ಲಬೇಡ, ಕಳ್ಳತನ ಮಾಡಬೇಡ, ಅಸತ್ಯವನ್ನು ನುಡಿಯಬಾರದು, ವಿಲಾಸಗಳಿಗಾಗಿ ಸಮಯವನ್ನು ಹಾಳು ಮಾಡಬಾರದು. ನಿಜವಾದ ಮುಸ್ಲಿಮರ ಹೃದಯವೇ ಮಸೀದು. ಕುರಾನ್ ಅಲ್ಲಾನಲ್ಲಿ ಅಚಲವಾದ ಭಕ್ತಿ ಇರಬೇಕು ಮತ್ತು ಪ್ರೇಮವೇ ಭಗವಂತನು ಎನ್ನುವ ವಿಷಯವನ್ನು ವಿವರಿಸುತ್ತದೆ. ಶ್ರೀ ಶಂಕರ ಮಹಾರಾಜರು ಹಿಂದೂಗಳಿಗೆ ದತ್ತಾತ್ರೇಯರು, ಕ್ರಿಶ್ಚಿಯನ್ನರಿಗೆ ಯೇಸು, ಮುಸ್ಲಿಮರಿಗೆ ಅಲ್ಲಾ, ಎಲ್ಲ ರೂಪದಲ್ಲೂ ಅವರೇ. ಮಧುಸೂದನ್ ವಿ ಕನ್ಹೇರೆ. ನಾನಾ ಪಂಡಿತ್ ಜೊತೆ ಶ್ರೀ ಶಂಕರ ಮಹಾರಾಜರನ್ನು ಆರಾಧಿಸಿದ ಮುಖ್ಯ ಭಕ್ತರಲ್ಲಿ ಈ ಮಧುಸೂದನ ಒಬ್ಬರು. ಅವರ ಅನುಭವವನ್ನು ಶ್ರೀ ಶಂಕರ ಮಹಾರಾಜರ ಲೀಲೆಯೊಂದಿಗೆ ಆಸ್ವಾದಿಸೋಣ. ಶ್ರೀ ಶಂಕರ ಮಹಾರಾಜರೊಡನೆ ಮೊದಲನೆಯ ಪರಿಚಯ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಶ್ರೀ ಶಂಕರ ಮಹಾರಾಜರು ಸಮಾಧಿಯಾಗುವುದಕ್ಕಿಂತ ಮುಂಚೆ ಈ ಸಂಘಟನೆಯು ನಡೆಯಿತು. ಮಧುಸೂದನ ತಬಲವನ್ನು ಬಹಳ ಚೆನ್ನಾಗಿ ಬಾರಿಸುವನು. ಅವನಿಗೆ ಬಿಡುವಿಲ್ಲದ ಕೆಲಸವಿರುತ್ತಿತ್ತು. ಭಜನೆಗಳು, ಸಂಕೀರ್ತನೆಗಳು, ಕಚೇರಿಗಳು ನಡೆಯುವ ಎಲ್ಲಾ ಪ್ರದೇಶದಲ್ಲಿಯೂ ಎಲ್ಲಾ ಕಾರ್ಯಕ್ರಮದಲ್ಲಿಯೂ ಇವರ ತಬಲ ಇರಬೇಕಾದ್ದೇ. ಅಂತಹ ನೈಪುಣ್ಯವಿತ್ತು. ಮುನ್ಸಿಪಲ್ ಮಾರ್ಕೆಟ್ ಹತ್ತಿರವಿರುವ ಮಂಡಿಯಲ್ಲಿ ಸ್ವಾಮಿ ಸಮರ್ಥ ಮಠವಿದೆ. ಅಲ್ಲಿ ತಬಲಾ ಬಾರಿಸುವುದು, ವೀಣೆ ಸಾಧನೆ ಮಾಡುವುದು, ಹಾಡುಗಳನ್ನು ಹೇಳುವುದು ಅವರ ಕಾರ್ಯಕ್ರಮವಾಗಿತ್ತು. ಮೀರಾಬಾಯಿ ಭಜನೆಯ ಗೀತೆಯನ್ನು ಬಹಳ ಸುಗಮವಾಗಿ ಹಾಡುತ್ತಿದ್ದರು. ಆ ಸಮಯದಲ್ಲಿ ಒಬ್ಬ ಮುದುಕನಾದ ವಿಕಲಾಂಗನು ಮತ್ತು ಮತ್ತೊಬ್ಬ ವ್ಯಕ್ತಿ ಇಬ್ಬರೂ ಸೇರಿ ಮಠದೊಳಗೆ ಪ್ರವೇಶಿಸಿದರು. ಆ ಮುದುಕನು ಮಾಮಾನನ್ನು ಸಿಗರೇಟು, ಬೆಂಕಿಪೊಟ್ಟಣ ತರಲು ಕಳುಹಿಸಿ ಅಲ್ಲಿರುವ ಡ್ರಮ್ಮನ್ನು ಸಿಕ್ಕ ಸಿಕ್ಕಂತೆ ಬಾರಿಸುತ್ತಿದ್ದಾನೆ. ಅವನೆಷ್ಟು ಗಟ್ಟಿಯಾಗಿ ಬಾರಿಸುತ್ತಿದ್ದಾನೆಂದರೆ ಅದನ್ನು ಬಾರಿಸುವುದರಲ್ಲಿ ಲೀನವಾಗಿ ಬಿಟ್ಟಿದ್ದಾನೆ. ಸುತ್ತ ಇನ್ಯಾರೂ ಇಲ್ಲ. ಮಧುಸೂದನ ಹಾಡು ಹಾಡುತ್ತಿದ್ದಾನೆ. ಅವನ ಹಾಡನ್ನು ಕೆಡಿಸುತ್ತಾ ವಿಪರೀತವಾಗಿ ಬಾರಿಸುತ್ತಿದ್ದಾನೆ. ಮಧುಸೂದನ್ ಅವರನ್ನು ಬಾರಿಸಬೇಡಿರೆಂದು ಬೇಡಿಕೊಂಡನು. ಆದರೂ ಕೇಳಿದರಲ್ಲವೇ? ಅವರ ಧೋರಣೆಯೇ ಅವರದು. ಬಾರಿಸಿದ್ದೇ ಬಾರಿಸುತ್ತಿದ್ದಾರೆ. ಇದ್ದಕ್ಕಿದ್ದಂತೆ ಆ ಮುದುಕರು ಒಂದೇ ಏಟಿಗೆ ನೆಗೆದು ಮಧುಸೂದನನ ಹೆಗಲ ಸುತ್ತ ಕೈಯನ್ನು ಹಾಕಿ ಗಟ್ಟಿಯಾಗಿ ಬೆನ್ನನ್ನು ಹಿಡಿದು ಕುಳಿತು, ಹಾಡು, ಚೆನ್ನಾಗಿ ಹಾಡು, ಭಜನೆ ನಿಲ್ಲಿಸಬೇಡ. ಆ ದೊಡ್ಡ ಹೊಟ್ಟೆಯವರು ಸೊಂಟದ ಮೇಲೆ ಕೈಯಿಟ್ಟು ನಿಂತು ನಿದ್ದೆ ಮಾಡುತ್ತಿದ್ದಾನೆ. ನೀನು ಗಟ್ಟಿಯಾಗಿ ಕೂಗುತ್ತಾ ಭಜನೆ ಮಾಡು, ಅವರನ್ನು ಎಬ್ಬಿಸು ಎಂದು ಅಲ್ಲಿರುವ ಶ್ರೀ ಸ್ವಾಮಿ ಸಮರ್ಥರ ಚಿತ್ರವನ್ನು ನೋಡುತ್ತಾ ಹೇಳಿದರು. ಹಾಗೆಂದ ಮೇಲೆ ಅವನೊಡನೆ ಸೇರಿ ಮಧುರಾತಿ ಮಧುರವಾಗಿ ಹಾಡಲಾರಂಭಿಸಿದರು. ಅಂತಹ ಸಿಹಿಯಾದ ಸ್ವರವನ್ನು ಮಧುಸೂದನ್ ಇದುವರೆಗೂ ಕೇಳಿರಲಿಲ್ಲ. ಸ್ವಲ್ಪ ಹೊತ್ತಿಗೆ ಒಂದು ಅದ್ಭುತವಾದ ಲೀಲೆ ನಡೆಯಿತು. ಅದೊಂದು ಶುಭ ಶಕುನವೇ ಸರಿ. ಪಟಕ್ಕೆ ಹಾಕಿದ್ದ ಪುಷ್ಪಹಾರವು ಮತ್ತು ಪುಷ್ಪವು ಅವರಿಗೆ ಬಲಗಡೆಗೆ ಬಿದ್ದಿತು. ನೋಡಿದೆಯಾ, ಆ ದೊಡ್ಡ ಹೊಟ್ಟೆಯವನು ಸೊಂಟದ ಮೇಲೆ ಕೈಯಿಟ್ಟು ನಿದ್ರಿಸುತ್ತಿದ್ದವನಿಗೆ ಎಚ್ಚರವಾಯಿತು ಎಂದರು. ಕನ್ಹೇರೆ ತನ್ನ ಹಿಂದೆ ತನ್ನ ಕತ್ತನ್ನು ಹಿಂಡುತ್ತಾ ಕೂತಿರುವ ಮುದುಕನನ್ನು ನನ್ನನ್ನು ಬಿಟ್ಟು ಹೋಗಿರೆಂದು ಬೇಡಿದನು. ಆದರೆ ಅವರು ಕೇಳಿದರಲ್ಲವೇ? ಅವರ ಚರ್ಯೆಯಿಂದ ಬಹಳ ಬೇಸರಗೊಂಡ ಕನ್ಹೇರೆ ಮುದುಕನನ್ನು ಕೋಪದಿಂದ ತಳ್ಳಿ ನೂಕಿದನು. ಕನ್ಹೇರೆ ಇಪ್ಪತ್ತಾರು ವರ್ಷದ ಯುವಕ. ಅವನು ತುಂಬಾ ಗಟ್ಟಿಯಾಗಿದ್ದನು. ಅವನು ಬೆನ್ನನ್ನು ಬಿಡಿಸಿಕೊಂಡು ಒಂದು ನೂಕು ನೂಕಿದನು. ಅವನು ನೂಕಿದ ನೂಕಿಗೆ ಮುದುಕರು ಪಾಪ ಉರುಳಿ ಹೋಗಿ ದೂರದಲ್ಲಿ ಬಿದ್ದರು. ತಲೆಗೆ ಗಾಯವಾಯಿತು. ಮುದುಕರು ಕೋಪ ಮಾಡಿಕೊಳ್ಳುವುದಕ್ಕೆ ಬದಲಾಗಿ ತನ್ನ ಬಳಿಯಿರುವ ಹೊಗೆ ಸೊಪ್ಪು ಸುಣ್ಣ ಎರಡನ್ನೂ ರಂಗಿಳಿಸಿ ಆ ಹುಣ್ಣಿನ ಮೇಲೆ ರಕ್ತ ಸುರಿಯುತ್ತಿರುವ ಜಾಗಕ್ಕೆ ಇಟ್ಟರು. ಅವರೊಡನೆ ನನ್ನ ಹತ್ರ ಕೂತ್ಕೋಬೇಡ, ಜೊಳ್ಳು ಸುರಿಯುತ್ತಿದೆ, ನನ್ನ ಬೆನ್ನಿನ ಮೇಲೆ ಬೀಳುತ್ತೆ ಎಂದರು ಕನ್ಹೇರೆ. ಅವರಿಂದ ಮುದುಕರು ದೂರ ಸರಿದು ನಿಶ್ಶಬ್ದವಾಗಿ ಕುಳಿತರು. ಸರಿಯಾಗಿ ಅದೇ ಸಮಯಕ್ಕೆ ಶ್ರೀ ಜಗನ್ನಾಥ್ ಪಂಡಿತ್, ಸರ್ದಾರ್ ಅಬ್ಬಾ ಸಾಹೇಬ್ ಮುಂಜಾದರ್ ಮತ್ತು ಬಾಬು ಸಾಹೇಬ್ ಪಂತ್ ಸಚಿವ ಎಂಬ ಮೂವರು ಶ್ರೀಮಂತರು ಪೂನಾ ನಗರ ನಿವಾಸಿಗಳು ಅಲ್ಲಿಗೆ ಬಂದರು. ಈ ಬಂದ ಶ್ರೀಮಂತರು ಅಲ್ಲಿ ದೂರಕ್ಕೆ ಸರಿದು ಗೋಡೆಗೊರಗಿ ಕೂತಿರುವ ಮುದುಕರ ಬಳಿಗೆ ಹೋಗಿ ಪಾದ ಮುಟ್ಟಿ ನಮಸ್ಕಾರವನ್ನು ಮಾಡಿ ಅವರಿಗೆ ಹೂವಿನ ಹಾರ ಹಾಕಿ ಶಾಲು ಹೊದಿಸಿ ಸಕಲ ಮರ್ಯಾದೆಗಳನ್ನು ಮಾಡುತ್ತಿದ್ದಾರೆ. ನಂತರ ಒಬ್ಬರು ಹಾಲುಕೋವ ಪುಷ್ಪಗಳನ್ನು ಕೊಟ್ಟರು. ಅವರು ಮತ್ತೆ ಅವರ ಪಾದಗಳಿಗೆ ಶಿರಸಾ ನಮಸ್ಕರಿಸಿ ಹೊರಟು ಹೋದರು. ಆ ಮೂವರು ಶ್ರೀಮಂತರೊಡನೆ ಒಂದು ಜನರ ಗುಂಪು ಬಂದಿತು. ಅವರೆಲ್ಲರೂ ಕೂಡ ಅವರ ಪಾದಗಳಿಗೆ ಸಾಲಾಗಿ ನಮಸ್ಕಾರ ಮಾಡಿ ಹೋಗುತ್ತಿದ್ದಾರೆ. ಇದೆಲ್ಲ ನೋಡುತ್ತಿರುವ ನಮ್ಮ ಮಧುಸೂದನನಿಗೆ ಬಹಳ ಗಾಬರಿಯಾಗಿದೆ. ಆ ಮುದುಕರು ಯಾರಿರಬಹುದು ಎಂದು ತಬ್ಬಿಬ್ಬಾಗಿ ತಾನು ಬಹಳ ತಪ್ಪು ಮಾಡುತ್ತಿದ್ದೇನೆಂದು ವಿಚಾರಿಸುತ್ತಾ ಅವರನ್ನು ಕುರಿತು ಯಾರನ್ನು ಕೇಳಲಿ ಎಂದು ಆಲೋಚಿಸುತ್ತಿದ್ದನು. ಇಷ್ಟರಲ್ಲಿ ತನ್ನ ಬಳಿ ಇರುವಾತನನ್ನು ಅವರ್ಯಾರೆಂದು ಕೇಳಿದನು. ಅದಕ್ಕೆ ಉತ್ತರವಾಗಿ ಅವರು ಶ್ರೀ ಶಂಕರ ಮಹಾರಾಜರು, ಅವರು ಶ್ರೀ ಸ್ವಾಮಿ ಸಮರ್ಥರ ಶಿಷ್ಯರೆಂದು ಹೇಳಿದನು. ಸ್ವಲ್ಪ ಹೊತ್ತಿನ ನಂತರ ಮಾಮ ಬಂದನು. ಆ ಮುದುಕರು ಕನ್ಹೇರು ಕೈ ಹಿಡಿದುಕೊಂಡು ಮಾಮನನ್ನು ಹೊರಗೆ ಹೋಗೆಂದರು. ಮಾಮ ಹೋಗಲಾರೆನೆಂದನು. ಹಾಗಾದರೆ ತಮ್ಮ ಮನೆಗೆ ಅವರಿಬ್ಬರೂ ಬರಬೇಕೆಂದು ಹೇಳಿದರು. ಅದರಂತೆಯೇ ಶ್ರೀ ಮಹಾರಾಜರು ಕನ್ಹೇರೆ ಇಬ್ಬರು ಮಾಮ ಮನೆಗೆ ಬಂದರು. ಮಾಮ ಮನೆಗೆ ಸೇರಿದ ಮೇಲೆ ಕಾಫಿ ಮಾಡಲು ಹೇಳಿದರು. ಕನ್ಹೇರೆಗೆ ಕಾಫಿ ಎಂದರೆ ಬಹಳ ಇಷ್ಟ. ಈ ವಿಷಯ ಅವರಿಗೆ ಗೊತ್ತು. ಅವರ ಜೊತೆ ನನಗೆ ಕಾಲು ಕಪ್ಪು ಟೀ ಬೇಕೆಂದರು. ಆಗ ಕನ್ಹೇರೆಯೊಡನೆ ನಾನೂ ಸಹ ಸ್ವಾಮಿ ಸಮರ್ಥರ ಶಿಷ್ಯ, ನೀನು ಒಬ್ಬನೇ ಎಂದುಕೊಂಡಿದ್ದೀಯಾ? ನಿನ್ನ ಮೇಲೆ ಒಂದು ಕಣ್ಣು ಹಾಕಿರುತ್ತೇನೆ, ನೀನು ನನಗೆ ಗುರುಬಂಧು ಎಂದರು. ಪ್ರಥಮ ಪರಿಚಯ ಹೀಗಿರಲು ಮತ್ತೊಮ್ಮೆ ಏನಾಯಿತೆಂದು ಮುಂದೆ ಹೇಳುತ್ತೇನೆ. ಪೊಲೀಸರೊಡನೆ ಮುಖಾಮುಖಿ. ಸ್ವಲ್ಪ ದಿನಗಳುರುಳಿದವು. ಒಂದು ದಿನ ಶ್ರೀ ಮಹಾರಾಜರೊಬ್ಬರೇ ಮಠಕ್ಕೆ ಬಂದರು. ಕನ್ಹೇರೆ ಮಠದಲ್ಲಿದ್ದಾನೆ. ಶ್ರೀ ಮಹಾರಾಜರು ತಮ್ಮೊಡನೆ ಅವರನ್ನು ಬರಹೇಳಿದರು. ಅವನು ಎಲ್ಲಿಗೆ ಎಂದನು. ಅದಕ್ಕೆ ನಿನಗ್ಯಾಕೆ, ಹೇಳಿದರೆ ಮಾತ್ರ ಬರ್ತೀಯಾ, ಬಾ ಹೋಗೋಣ ಎಂದರು. ತನ್ನೊಡನೆ ಸ್ಟಾರ್ ಗೇಟ್ ಬಳಿ ಇರುವ ಬ್ರಾಂದಿ ಅಂಗಡಿಗೆ ಕರೆದುಕೊಂಡು ಹೋದರು. ಆತನನ್ನು ಹೊರಗೆ ನಿಂತಿರಲು ಹೇಳಿ ಅಂಗಡಿಗೆ ಹೋಗಿ ಒಂದು ಡಜನ್ ಬ್ರಾಂದಿ ಬಾಟಲನ್ನು ಚೀಲದಲ್ಲಿಟ್ಟು ಅವನ ಕೈಗೆ ಕೊಟ್ಟು ಮತ್ತೆ ಹೋಗಿ ಇನ್ನೊಂದು ಡಜನ್ ತೆಗೆದುಕೊಂಡು ಬಂದರು. ಅದಕ್ಕೆ ಹಣ ಕೊಟ್ಟು ಬಿಟ್ಟರು. ದುರದೃಷ್ಟಕ್ಕೆ ಆಗಲೇ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬಂದನು. ಆ ದಿನದಿಂದ ಮದ್ಯ ನಿಷೇಧವನ್ನು ಅಮಲು ಮಾಡಿತ್ತು. ಆದುದರಿಂದ ಪೊಲೀಸು ಮುದುಕ ಬ್ರಾಂದಿ ಕುಡಿತಾ ಇದ್ದಾನೆ ಎಂದು ಪೊಲೀಸ್ ಸ್ಟೇಷನಿಗೆ ಕರೆದುಕೊಂಡು ಹೋದನು. ಅವರು ಮುದುಕರು, ಆದ್ದರಿಂದ ಅವರೊಡನೆ ಇದ್ದೇನೆ ಎಂದನು ಕನ್ಹೇರೆ. ಅವನನ್ನು ನೀನು ಹೋಗಬಹುದು ಎಂದು ಬಿಟ್ಟರು. ಆದರೆ ಶ್ರೀ ಮಹಾರಾಜರು ಅವನನ್ನು ಹತ್ತಿರವಿರುವ ಸ್ಮಶಾನದ ಬಳಿ ಕುಳಿತುಕೊಳ್ಳಲು ಹೇಳಿದರು. ಆತನು ಹಾಗೆಯೇ ಕುಳಿತಿದ್ದನು. ಅಲ್ಲಿ ನಡೆಯುವುದೆಲ್ಲ ನೋಡುತ್ತಿದ್ದನವನು. ಈಗ ಆ ಪ್ರದೇಶವು ಗೇಟ್ ಬಸ್ ಸ್ಟ್ಯಾಂಡ್ ಆಗಿ ಬದಲಾಗಿದೆ. ಆ ಪೊಲೀಸ್ ಬ್ರಾಂದಿ ಸೀಸಾಗಳನ್ನು ಜಪ್ತಿ ಮಾಡಿ ಒಳಗೆ ಬೀರುನಲ್ಲಿ ಇಟ್ಟನು. ಇಷ್ಟರಲ್ಲಿ ಇನ್ಸ್ಪೆಕ್ಟರ್ ಬಂದು ಅಲ್ಲಿರುವ ಕಾಗದಗಳನ್ನು ತಿರುಗಿಸಿ ನೋಡುತ್ತಾ ಕೆಲಸದಲ್ಲಿ ಲೀನವಾದನು. ತನ್ನ ಕೆಲಸದಿಂದ ತಲೆಯೆತ್ತಿ ನೋಡಿದಾಗ ಅಲ್ಲಿ ಮಹಾರಾಜರು ಕುಳಿತಿರುವುದನ್ನು ನೋಡಿದನು. ತಕ್ಷಣವೇ ಶ್ರೀ ಮಹಾರಾಜರನ್ನು ಏನು ಮಾಡುತ್ತಿದ್ದೀರೆಂದು ವಿಚಾರಿಸುತ್ತಾ ತನ್ನ ಬೂಟುಗಳನ್ನು ಬಿಚ್ಚಿ ಪಾದಗಳಿಗೆ ನಮಸ್ಕರಿಸಿ ಬಿಡುಗಡೆ ಮಾಡಿಸಿದನು. ಅದಕ್ಕವರು ಕರ್ತವ್ಯ ಮೊದಲು ಎಂದರು. ಇನ್ಸ್ಪೆಕ್ಟರ್ ಆ ಬ್ರಾಂದಿ ಸೀಸಾಗಳನ್ನು ತರಲು ಹೇಳಿದರು. ಪೊಲೀಸು ಪಾಪ ಆ ಸೀಸಾಗಳನ್ನೆಲ್ಲ ತಂದನು. ಆದರೆ ಅಲ್ಲಿ ಒಂದು ಬ್ರಾಂದಿ ಸೀಸಾ ಕೂಡ ಇಲ್ಲ. ತಂಪು ಪಾನೀಯದ ಸೀಸಾಗಳಿವೆ. ಅದರಲ್ಲಿ ಹಲವು ಮತ್ತು ಬೇರೆ ಬೇರೆ ವಿಧದ ಕೂಲ್ ಡ್ರಿಂಕ್ಸ್ಗಳಿವೆ. ಆ ಪೊಲೀಸನಿಗೆ ಏನೂ ಅರ್ಥವಾಗಲಿಲ್ಲ. ಶ್ರೀ ಮಹಾರಾಜರು ಆಗ ಆ ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನು ಯಾರಿಗೆ ಯಾವ ಕೂಲ್ ಡ್ರಿಂಕ್ಸ್ ಬೇಕು ಎಂದು ಕೇಳಿದರು. ಇಬ್ಬರು ಒಂದೊಂದು ಸೀಸಾ ಕುಡಿಯುತ್ತಿದ್ದಾರೆ. ಅಷ್ಟರಲ್ಲಿ ಇನ್ನೊಬ್ಬ ಇನ್ಸ್ಪೆಕ್ಟರ್ ಬಂದು ಕಾರ್ಯನಿರ್ವಹಣೆಯಲ್ಲಿರುವಾಗ ಮದ್ಯ ಕುಡಿಯುತ್ತಿರುವುದರಿಂದ ಬೈಯಲು ಪ್ರಾರಂಭಿಸಿದರು. ಇಬ್ಬರು ಇನ್ಸ್ಪೆಕ್ಟರ್ಗಳು ಶ್ರೀ ಮಹಾರಾಜರನ್ನು ನೀವೆಲ್ಲಿಗೆ ಹೋಗಬೇಕೆಂದು ಬಹಳ ವಿನಯದಿಂದ ಕೇಳಿದರು. ಅವರಿಗೊಂದು ಬೇಸರವಾದ ಉತ್ತರ ದೊರೆಯಿತು. ತಕ್ಷಣವೇ ಅವರು ಶ್ರೀ ಮಹಾರಾಜರನ್ನು ತಮ್ಮ ಪೊಲೀಸ್ ಜೀಪಿನಲ್ಲಿ ಕೂಡಿಸಿಕೊಂಡು ಪೊಲೀಸ್ ಕ್ವಾರ್ಟರ್ಸಿನಲ್ಲಿರುವ ಮೇಲಿನ ಅಧಿಕಾರಿಯ ಮನೆಗೆ ಹೋದರು. ಶ್ರೀ ಮಹಾರಾಜರು ಅಲ್ಲಿಗೆ ಹೋದೊಡನೆ ನಾನು ಬಂದಿದ್ದೇನೆ, ನನಗೆ ಹಸಿವಾಗ್ತಿದೆ ಎಂದರು. ತಕ್ಷಣವೇ ಊಟ ತಯಾರಾಯಿತು. ಕನ್ಹೇರೆ ಅಲ್ಲಿಯೇ ಕುಳಿತು ಕೊನೆಗೆ ಮನೆಗೆ ಹೋದನು. ಪೊಲೀಸರ ಕೈಗೆ ಸಿಕ್ಕ ಅವರಿಗೆ ಬ್ರಾಂದಿ ಸೀಸಾಗಳನ್ನು ಶರಬತ್ತು ಸೀಸಾಗಳಾಗಿ ಶರಬತ್ತು ಎಂದು ಭಾವಿಸಿ ಅವನ್ನು ಕುಡಿದ ಮೇಲೆ ಅದು ಬ್ರಾಂದಿಯಾಗಿ ಬದಲಾಗಿ ಅವರ ಬಾಯಿಂದ ಬ್ರಾಂದಿ ವಾಸನೆ ಬರುವುದು. ಅವರು ಮತ್ತಿನಿಂದ ತೇಲಾಡುತ್ತಾ ಡ್ಯೂಟಿಯಲ್ಲಿ ಕುಡಿದಿರುವುದರಿಂದ ಮೇಲಿನ ಅಧಿಕಾರಿಗಳು ಬೈಯುವುದು, ಇದೆಲ್ಲ ಶ್ರೀ ಮಹಾರಾಜರ ಲೀಲೆ. ನಮ್ಮ ಕೈಯಲ್ಲಿ ಅಧಿಕಾರವಿದೆಯೆಂದು ಯಾರೆಂದರೆ ಅವರನ್ನು ಎಲ್ಲೆಂದರಲ್ಲಿ ನೋಯಿಸುವುದು ತಪ್ಪು ಎಂದು ಶ್ರೀ ಮಹಾರಾಜರು ಪಾಠ ಕಲಿಸಿದರು. ಇಲ್ಲಿಗೆ ಹತ್ತನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಸ್ವಾಮಿ ಸಮರ್ಥ ಪ್ರಿಯ ಶಿಷ್ಯ ಶಂಕರ್ ಮಹಾರಾಜ್ ಕಿ ಜೈ.